ಸ್ವಾಗತ ವೀಕ್ಷಕರೇ. ಅವನೊಬ್ಬ ಮಹಾನ್ ಕಳ್ಳ. ಕಳೆದ ಹತ್ತು ವರ್ಷಗಳಿಂದ ಪೊಲೀಸರ ಕೈಗೆ ಸಿಗದೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿದ್ದ. ಹೇಗೋ ಹರಸಾಹಸ ಮಾಡಿ ಪೊಲೀಸರು ಆತನನ್ನು ಹಿಡಿದು ಬಿಟ್ಟಿದ್ದಾರೆ. ಅದೇ ರೀತಿ ನ್ಯಾಯಾಲಯಕ್ಕೂ ಪ್ರಸ್ತುತಪಡಿಸಿದ್ದಾರೆ. ನ್ಯಾಯಾಲಯ ಈ ಕಳ್ಳನ ಎಲ್ಲ ಕೆಲಸಗಳನ್ನು ಗಮನಿಸಿ ಈತನ ಮೋಸ, ವಂಚನೆ, ಕೊಲೆ ಪ್ರಕರಣಗಳನ್ನು ಅಳೆದು ತೂಗಿ ನೋಡಿದಾಗ ಈತನಿಗೆ ಒಂದು ದಿನ ನಿಗದಿಪಡಿಸಿ ಗಲ್ಲು ಶಿಕ್ಷೆಗೆ ಗುರಿ ಮಾಡಿತು. ಇದರಿಂದ ಆತನ ಮನಸ್ಸು ತುಂಬಾ ವಿಚಲಿತವಾಯಿತು. ತನ್ನ ಎಲ್ಲ ಪಾಪದ ಕೃತ್ಯಗಳನ್ನು ನೆನೆದು ಆತ ಪಶ್ಚಾತ್ತಾಪ ಪಟ್ಟ. ಆದರೆ ಸಮಯ ಮೀರಿ ಹೋಗಿತ್ತು. ಏನೂ ಮಾಡಲಾಗದ ಸ್ಥಿತಿಯಲ್ಲಿ ಆತನಿದ್ದ. ನಿಗದಿತ ಸಾವಿನ ದಿನವನ್ನು ಎದುರು ನೋಡುವುದರ ಹೊರತು ಅವನ ಪಾಲಿಗೆ ಏನೂ ಉಳಿದಿರಲಿಲ್ಲ. ಪಶ್ಚಾತ್ತಾಪ ಪಟ್ಟ. ಇನ್ನು ಪೂರ್ವ ನಿಗದಿತ ಯೋಜನೆಯಂತೆ ಮನೋವಿಜ್ಞಾನಿಗಳು ಒಂದು ಪ್ರಯೋಗವನ್ನು ತಯಾರು ಮಾಡಿದರು. ಪೊಲೀಸ್ ವ್ಯಕ್ತಿಯ ಕೈಯಲ್ಲಿ ಹೇಳಿ ಕಳಿಸಿದರು. ಅವನಿಗೆ ಗಲ್ಲು ಶಿಕ್ಷೆಯ ಬದಲಾಗಿ ಹಾವು ಕಚ್ಚಿಸಿ ಕೊಲ್ಲಲಾಗುವುದು ಎಂಬ ಮಾಹಿತಿಯನ್ನು ಆತನಿಗೆ ನೀಡಲು ತಿಳಿಸಿದರು. ಹಾಗೆ ಪೊಲೀಸ್ ವ್ಯಕ್ತಿ ಬಂದು ಆ ಕಳ್ಳನಿಗೆ ತಿಳಿಸಿದ, ನಿನ್ನನ್ನು ಗಲ್ಲು ಶಿಕ್ಷೆಯ ಬದಲಾಗಿ ಹಾವು ಕಚ್ಚಿಸಿ ಕೊಲ್ಲಲಾಗುವುದು ಎಂದು. ಆತ ಅಂದರೆ ಕಳ್ಳನು ಆ ಒಂದು ನಿಗದಿತ ಅವಧಿಯಲ್ಲಿ ಖಾಲಿ ರೂಮಿನಲ್ಲಿ ಒಂದು ಕುರ್ಚಿಯ ಮೇಲೆ ಕುಳಿತ. ಆತನ ಕಣ್ಣು ಕಟ್ಟಲಾಗಿತ್ತು. ಅತ್ತಲಿಂದ ಬಾಗಿಲ ಹತ್ತಿರ ಪೊಲೀಸ್ ವ್ಯಕ್ತಿಯೊಬ್ಬ ಬಂದು ನಿಂತ. ಬೂಟಿನ ಸಪ್ಪಳ ಮಾತ್ರ ಕೇಳುತ್ತಿತ್ತು. ಸಮೀಪ ಬರುತ್ತಿರುವುದು ಗೊತ್ತಾಗುತ್ತಿತ್ತು. ನಿನ್ನ ಅವಧಿ ಪ್ರಾರಂಭ ಎಂದ. ಎರಡು ನಿಮಿಷಗಳ ಕಾಲ ತಡೆದ. ಈತ ನನಗೆ ಹಾವು ಈಗ ಕಚ್ಚಿಸುವರು, ಆಗ ಕಚ್ಚಿಸುವರು ಎಂದು ಎದುರು ನೋಡುತ್ತಿದ್ದ. ಒಮ್ಮೆಲೆ ಆತನಿಗೇನೋ ಚುಚ್ಚಿದಂತಾಯಿತು. ಎರಡು ನಿಮಿಷಗಳಲ್ಲೇ ಆತ ತನ್ನ ಪ್ರಾಣವನ್ನು ಬಿಟ್ಟ. ಇದರಿಂದ ವೈದ್ಯಲೋಕಕ್ಕೆ ಅಚ್ಚರಿಯೋ ಅಚ್ಚರಿ. ಈತನಿಗೆ ಚುಚ್ಚಿದ್ದು ಕೇವಲ ಒಂದು ಚೂಪಾದ ಚಮಚ ಮಾತ್ರ. ಪ್ರಾಣ ಬಿಡುವಂಥದ್ದು ಈತನಿಗೇನಾಗಿದೆ ಎಂದು ಎಲ್ಲ ರೀತಿಯ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸಿದರು. ಆತನ ಮೈಯಲ್ಲಿ ಹಾವು ಕಚ್ಚಿದಾಗ ಎಷ್ಟು ವಿಷವಿರುತ್ತದೆಯೋ ಅಷ್ಟೇ ವಿಷ ಇತ್ತು. ಇದರಿಂದ ನಮಗೆ ತಿಳಿದು ಬಂದದ್ದೇನೆಂದರೆ, ಆ ವ್ಯಕ್ತಿ ಹಾವಿನಿಂದಲ್ಲ, ಹಾವಿನ ಭಯದಿಂದಲೇ ಸತ್ತ ಎನ್ನುವುದು ಇದರಿಂದ ಅರ್ಥವಾಗುತ್ತದೆ. ಹಾವಿನ ವಿಷ ಹಾವಿನಲ್ಲಿರುವುದಕ್ಕಿಂತ ಮನುಷ್ಯನ ಆಲೋಚನೆಯಲ್ಲಿ ಇರುತ್ತದೆ. ಅದಕ್ಕೆ ನಮ್ಮ ಹಿರಿಯರು ಸದಾ ಹೇಳುತ್ತಾರೆ, ಯಾವಾಗಲೂ ಒಳ್ಳೆಯ ವಿಚಾರಗಳನ್ನೇ ಇಟ್ಟುಕೊಳ್ಳಬೇಕು, ಒಳ್ಳೆಯ ಮಾತುಗಳನ್ನೇ ಆಡಬೇಕು ಎಂದು ಹೇಳುತ್ತಾರೆ.
ಕೆಲ ಮನೋವೈಜ್ಞಾನಿಕ ವಿಚಾರಗಳು, ಸೂಕ್ಷ್ಮತೆಗಳು ಎಲ್ಲ ಜನರಿಗೆ ತಿಳಿಯಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ನಮ್ಮ ಹಿರಿಯರು, ಸಂತರು, ದೇವರು, ದೇವಾಲಯ ಮುಂತಾದ ವಿಚಾರಗಳನ್ನು ತಿಳಿಸಿದ್ದಾರೆ. ವೀಕ್ಷಕರೇ, ನಮ್ಮ ವಿಡಿಯೋಗಳು ತಮಗೆ ಉಪಯುಕ್ತವೆನಿಸಿದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.